ಶ್ರೀ ಶಿವಲಿಂಗೇಶ್ವರ ಸಂಸ್ಥಾನ ಮಠ ಹೊಲದಲ್ಲಿ ಅನುದಿನ ಅನುಸರಿಸು ಸಂಸ್ಥೆಯ ಊರಿಗೊಂದು ವನ ಯೋಜನೆ ಕನಸಿನಂತೆ ಶ್ರೀ ಕುಮಾರ ತಪೋವನ ಎಂಬ ಹೆಸರಿನೊಂದಿಗೆ ಶ್ರೀ ಶಬ್ರ ಶಿವಲಿಂಗ ಶಿವಾಚಾರ್ಯ ಸಾನ್ನಿಧ್ಯದಲ್ಲಿ ಶ್ರೀ ದಾರುಕಲಿಂಗ ಶಿವಾಚಾರ್ಯರ ಒಂದು ಅಧ್ಯಕ್ಷತೆಯಲ್ಲಿ ಪೂಜ್ಯ ಶ್ರೀ ಬೊಮ್ಮಲಿಂಗ ಶ್ರೀಗಳ ಸಮ್ಮುಖದಲ್ಲಿ ಮತ್ತು ಶ್ರೀ ಎ ಬಿ ಪಾಟೀಲ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಸಾಮಾಜಿಕ ವಿಭಾಗ ಬೀದರ್ ಇವರ ಒಂದು ನೇತೃತ್ವದಲ್ಲಿ ಸಸಿಗಳು ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪ್ರತಿಯೊಬ್ಬ ಮನುಷ್ಯನ ಬದುಕಿನಲ್ಲಿ ಪರಿಸರದ ರಕ್ಷಣೆ ಅತಿ ಮುಖ್ಯವಾಗಿರತಕ್ಕಂಥ ಕಾರ್ಯವಾಗಿದೆ. ಹಸಿರು ಉಳಿದರೆ ನಮ್ಮ ಉಸಿರು. ಮನುಷ್ಯ ದುಡ್ಡು ಇಲ್ಲದೆ ದಿನ ಕಳೆಯಬಹುದು, ಅನ್ನ ಇಲ್ಲದೆ ಒಂದು ವಾರಗಟ್ಟಲೆ ಬದುಕಬಹುದು, ನೀರು ಇಲ್ಲದಿದ್ದರೆ ಎರಡು ಮೂರು ದಿನ ಬದುಕಬಹುದು, ಆದರೆ ಗಾಳಿ ಇಲ್ಲದಿದ್ದರೆ ಒಂದು ಕ್ಷಣನೂ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಮಾತನ್ನ ಪೂಜ್ಯ ದಾರುಕಲಿಂಗ ಶ್ರೀಗಳು ಹೇಳಿದರು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಗಿಡಗಳನ್ನು ಬೆಳೆಸಬೇಕು, ಜಗತ್ತನ್ನು ಉಳಿಸಬೇಕು ಎನ್ನುವಂಥ ಒಂದು ಅನುದಿನ ಅನುಸರಿಸು ಸಂಸ್ಥೆಯ ಮೂಲ ಉದ್ದೇಶವಾಗಿದೆ ಎನ್ನುವಂಥ ಮಾತನ್ನು ಕೂಡ ಈ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ದಾರುಕಲಿಂಗ ಶಿವಾಚಾರ್ಯರು ತಮ್ಮ ಆಶೀರ್ವಚನದ ನುಡಿಗಳಲ್ಲಿ ಮತ್ತು ಮಾಧ್ಯಮದವರಿಗೆ ಈ ವಿಷಯಗಳನ್ನು ತಿಳಿಸ್ತಾ ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎ ಬಿ ಪಾಟೀಲ್ ಮಾತನಾಡಿ, ಜೀವಕುಲ ಬದುಕಬೇಕಾದರೆ ಗಿಡ ಮರಗಳು ಅತಿ ಅವಶ್ಯಕ. ಪ್ರತಿಯೊಬ್ಬ ರೈತರು ತಮ್ಮ ಜಮೀನಿನಲ್ಲಿ ಕಷ್ಟ ಒಂದು ಕನಿಷ್ಠ ಇಪ್ಪತ್ತು ಗಿಡಗಳನ್ನು ನೆಟ್ಟು ಪ್ರಕೃತಿಯ ಸೇವೆ ಮಾಡಬೇಕು. ನಮ್ಮ ಹೆಡ್ಗಾಪುರದ ನೂತನ ಶ್ರೀಗಳು ಮಾಡ್ತಾ ಇರುವಂತಹ ಕಾರ್ಯ ಊರಿಗೊಂದು ವನ, ಗ್ರಾಮಕ್ಕೊಂದು ಗ್ರಂಥಾಲಯ, ಹಳ್ಳಿಗೊಂದು ಯೋಗ ಮಂದಿರ ಕಾರ್ಯ ಇಂದಿನ ಒಂದು ಸಮಾಜಕ್ಕೆ ಮಾದರಿ ಕಾರ್ಯವಾಗಿದೆ ಎನ್ನುವಂಥ ಮಾತನ್ನು ಹೇಳಿದರು. ಪೂಜ್ಯರ ಕಾರ್ಯಕ್ಕೆ ಎಲ್ಲ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪ್ರಕಾಶ್ ನಿಪ್ಪಾಣಿ ವಲಯ ಅರಣ್ಯಾಧಿಕಾರಿ ಔರಾದ್, ನಾಗೇಂದ್ರನಾಥ್ ಸಿಂಗೋಡೆ ಉಪ ವಲಯ ಅರಣ್ಯಾಧಿಕಾರಿ, ಶಿವಾನಂದ್ ಅಲ್ಮಾಜೆ, ಜಯಕುಮಾರ್ ಫಾರೆಸ್ಟರ್, ಆಮೇಲೆ ಶ್ರೀಮಂತ್ ಪಾಟೀಲ್, ಮಲ್ಲಯ್ಯ ಸ್ವಾಮಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾಗಾಪುರದಲ್ಲಿ ಶ್ರೀ ಗುರು ಕುಮಾರ ತಪೋವನ ಎಂಬ ಹೆಸರಿನೊಂದಿಗೆ ಈ ವರ್ಷ ಅನುದಿನ ಅನುಸರಿಸು ಸಂಸ್ಥೆ ವನ ಯೋಜನೆಯನ್ನ ಇಂದು ಚಾಲನೆ ಕೊಟ್ಟಿದೆ. ಈ ಒಂದು ವನ ಯೋಜನೆಯಲ್ಲಿ ನಮ್ಮ ಶ್ರೀಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀಸ್ಥಲ ಬ್ರಹ್ಮ ಶಿವಲಿಂಗ ಶಿವಾಚಾರ್ಯ ದಿವ್ಯ ಸಾನ್ನಿಧ್ಯದಲ್ಲಿ ಎ ಬಿ ಪಾಟೀಲ್ ಮಾನ್ಯ ಅರಣ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಪರಮ ಪೂಜ್ಯ ಅನುದಿನ ಅನುಸರಿಸು ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬೊಮ್ಮಲ್ ಬೊಮ್ಮಲಿಂಗ ಶ್ರೀಗಳ ನೇತೃತ್ವದಲ್ಲಿ ಹಾಗೂ ಗ್ರಾಮದ ಎಲ್ಲ ಸದ್ಭಕ್ತರ ನೇತೃತ್ವದಲ್ಲಿ ಇವತ್ತು ಈ ಶ್ರೀಕುಮಾರ ತಪೋವನ ಅನ್ನುವಂತಹ ಯೋಜನೆ ಜಾರಿಗೊಂಡಿದೆ. ಹೀಗಾಗಿ ಎಲ್ಲರೂ ಕೂಡ ನಾವು ಈ ಪರಿಸರವನ್ನು ಉಳಿಸುವಂತ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ನಮ್ಮ ಮಾತಿಗೆ ವಿರಮಿಸುತ್ತೇವೆ. ಇವತ್ತಿನ ದಿನಮಾನದೊಳಗ ಮನುಷ್ಯನ ಬದುಕು ಎಲ್ಲಿಗೆ ಬಂದ್ ನಿಂತದಪ್ಪ ಅಂತ ಕೇಳಿದ್ರ, ಮನುಷ್ಯನಿಗೆ ಊಟ ಇಲ್ಲ, ಆಹಾರ ಇಲ್ಲ ಅಂದ್ರ ವಾರ ಬದುಕಬಹುದು. ಮನುಷ್ಯನಿಗೆ ನೀರಿಲ್ಲಪ್ಪ ಅಂದ್ರ ಒಂದ್ ಎರಡು ದಿನ ಆದ್ರೂ ಬದುಕಬಹುದು. ಮನುಷ್ಯನಿಗೆ ಗಾಳಿ ಇಲ್ಲಪ್ಪ ಅಂತ ಕೇಳಿದ್ರ ಒಂದ್ ಸೆಕೆಂಡ್ ಸುದಕ್ ಬದುಕೋಕ್ ಆಗಲ್ಲ. ಹಿಂಗಾಗಿ ಆ ಹಸಿರು ಇದ್ರೆ ಈ ಮನುಕುಲದ ಹುಸಿರು ಅನ್ನುವಂತ ಮಾತನ್ನ ಹೇಳ್ತಾ ಈ ಒಂದು ಶ್ರೀಕುಮಾರ ತಪೋ ಅನ್ನುವಂತ ವನ ಯೋಜನೆಯನ್ನ ಶ್ರೀಮಠದ ಒಂದು ಪ್ರದೇಶದಲ್ಲೇ, ಶ್ರೀಮಠದ ಒಂದು ಹೊಲದಲ್ಲೇ ಈ ಒಂದು ಯೋಜನೆಯನ್ನ ನಾವು ಮಾಡಿದ್ದೇವೆ ಅನ್ನುವಂತ ಮಾತನ್ನ ಹೇಳ್ತಾ ಎಲ್ಲರೂ ಕೂಡ ಕರ್ನಾಟಕದಾದ್ಯಂತ ಈಗ ಪರಿಸರವನ್ನ ಉಳಿಸಿ ಬೆಳೆಸಿ ಈ ಕರ್ನಾಟಕವನ್ನ ಹಸಿರು ರಾಜ್ಯವನ್ನಾಗಿ ಮಾಡೋಣ ಅಂತ ಹೇಳ್ತಾ ಇದ್ದೇವೆ ಈ ತಮ್ಮ ಮುಖಾಂತರ.
ಅಪ್ಪಾಜಿ, ತಮ್ಮ ತಮ್ಮ ಹೆಸರು?
ಶಟಸ್ಥಲ ಬ್ರಹ್ಮ ದಾರುಕಲಿಂಗ ಶಿವಾಚಾರ್ಯರು,
ಯಾವೂರು?
ಹೆಡಗಾಪೂರು.
ಆದರೂ ಕೂಡ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತಂದ್ರೆ ಮುಂದೆ ಗುರು ಮುಂದೆ ಗುರು ಇರಬೇಕು, ಹಿಂದೆ ಗುರು ಇರ್ಬೇಕಂತ ಹೇಳ್ತಾರೆ. ಹಿಂದಿನ ಕಾಲಮಾನದಾಗ ನಾವು ಅಧಿಕಾರಿಗಳು ಹೇಳಿದ್ರೆ ಜನ ಕೇಳಂಗಿಲ್ಲ. ಗುರುಗಳ ಮುಖೇನ ಇಂಥ ಒಂದು ಕಾರ್ಯಕ್ರಮ ಅವ್ರು ಏನದಲ್ಲ, ತಮ್ಮ ಜಮೀನಿನಲ್ಲೇ ನಾವೇನು ಮಾಡ್ತೇವೆ, ಸರ್ಕಾರಿ ಜಮೀನು ಅಲ್ಲಿ ಇಲ್ಲಿ ವನ ಮಾಡ್ಬೇಕಂತೇವೆ, ಅವರ ತಮ್ಮ ಮಠದ ಜಮೀನಿನಲ್ಲೇ ಒಂದು ವನವನ್ನು ನಿರ್ಮಾಣ ಮಾಡಬೇಕಂತ ಯೋಜನೆ ಹಾಕೊಂಡಿದ್ದಾರೆ. ಇದು ತುಂಬ ಶ್ಲಾಘನೀಯ. ಇದೇ ಗುರುಗಳ ಮಾರ್ಗದರ್ಶನದಲ್ಲಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಐದು ಸಾವಿರ ಮಠಗಳದಾವು. ಎಲ್ಲ ಮಠಾಧೀಶರು ಈ ಒಂದು ಸಂಕಲ್ಪವನ್ನು ಕಾರ್ಯರೂಪಕ್ಕೆ ತಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಹಸಿರು ಕರ್ನಾಟಕ ಆಗ್ತದ, ಮತ್ತು ಕರ್ನಾಟಕ ಕೂಡ ಹಸಿರು ಕರ್ನಾಟಕ ಆಗ್ತದೆ. ತಮ್ಮೆಲ್ಲರಿಗೂ ಗೊತ್ತೇ ಅದ, ಮನುಷ್ಯ ಬದುಕಬೇಕಪ್ಪ ಅಂತಂದ್ರೆ ಉಸಿರು ಬೇಕು. ಆ ಉಸಿರು ಎಲ್ಲಿಂದ ಬರ್ತದಂದ್ರೆ ಹಸಿರು ಗಿಡಗಳ ಮರಗಳಿಂದ ಮಾತ್ರ ಸಾಧ್ಯ ಅದ. ಸರ್ಕಾರ ಯಾವುದೇ ರೂಪ ನಿಮ್ಗೆ ಅನ್ನ ತರ್ಬೋದು, ಕೆಲವೊಂದ್ಸರಿ ನೀರು ಬಿದ್ದರೆ ನೀರು ಕೂಡ ನಮ್ಮ ಟ್ರೈನಿಂದ ಸಪ್ಲೈ ಮಾಡ್ಬೋದು. ಆದ್ರೆ ಯಾವುದೇ ಸರ್ಕಾರಕ್ಕೂ ಗಾಳಿ ತಯಾರಿಸುವಂಥ ಶಕ್ತಿ ಇಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ಗ್ರಾಮಸ್ಥರಿಗೆ ನಾ ಪೂಜ್ಯರಲ್ಲಿ ಕಳಕಳಿಯಿಂದ ಬೇಡ್ಕೊತಿದ್ದೇನೆ, ಯಾವ ಒಂದು ಗ್ರಾಮದಲ್ಲಿ ಒಬ್ಬ ರೈತನಿಗೆ ಒಂದು ಎಕರೆಗೆ ಹತ್ತು ಗಿಡದಂಗ ಒಂದೆರಡು ಮಾವಿನ ಗಿಡ, ಒಂದೆರಡು ಬೇವಿನ ಗಿಡ, ಒಂದೆರಡು ಹುಣಸಿನ ಗಿಡ, ಒಂದೆರಡು ನೇರಳೆ ಗಿಡ, ಒಂದೆರಡು ಬೇವಿನ ಗಿಡ ಹಚ್ಕೊಂಡ್ರಲ್ಲ, ಅವನಿಗೆ ಬರಗಾಲ ಅಂಬದೇ ಬರಂಗಿಲ್ಲ.
ತೊಡೆ ತಡ್ಕೊರಿ, ಮಾತಾಡ್ಬೇಡ್ರಿ.
ಅದಕ್ಕೆ ಪರಮ ಪೂಜ್ಯರ ಅವರ ಭಕ್ತಾದಿಗಳಲ್ಲಿ ಕನಿಷ್ಠ ಹತ್ತಾಗಲಿ ಇಪ್ಪತ್ತಾಗಲಿ ಇಪ್ಪತ್ತೈದು ತುಂಬಾ ಶ್ಲಾಘನೀಯ. ಮತ್ತು ಇನ್ನೊಂದು, ಮನುಷ್ಯಗ ಆರೋಗ್ಯವೇ ಭಾಗ್ಯ. ಹಿಂದಿನ ದಿನಮಾನದಾಗ ನಾವೆಲ್ಲರೂ ಏನು ಒತ್ತಡದ ಎಲ್ಲರಿಗೂ ಅದ ಶುಗರ್, ಬಿ ಪಿ ಇವೆಲ್ಲ ನಮ್ಮ ಆರೋಗ್ಯಕ್ಕೆ ನಾವು ಮನುಷ್ಯಗೆ ದೇವ್ರು ಇಪ್ಪತ್ನಾಲ್ಕು ಗಂಟೆ ಕೊಟ್ಟನ. ಆ ಇಪ್ಪತ್ನಾಲ್ಕು ಗಂಟೆ ಕೊಟ್ಟದೊಳಗೆ ಒಂದು ಹತ್ತು ಅಥವಾ ಹದಿನೈದು ನಿಮಿಷ ನಮ್ಮ ಆರೋಗ್ಯ ಕಡೆ ನಾವು ಏನು ಟೈಮ್ ಕೊಟ್ಟಿರ್ತಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಲಿರ್ತದೆ. ಸಮಯ ಬಂದ್ರೆ ಲಕ್ಷಾನು ಗಂಟಲೆ ಕೂಡ ದವಾಖಾನಿಗೆ ಎಕ್ಸ್ಪೆಂಡಿಚರ್ ಮಾಡಕ್ಕೆ ನಾವು ತಯಾರಿದ್ದೇವೆ. ಆದ್ರೆ ದಿನನಿತ್ಯದಾಗ ಒಂದು ಹತ್ತು ಹದಿನೈದು ನಿಮಿಷ ಪೂಜ್ಯರು ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಊರಾಗ ಒಂದು ಯೋಗ ಇದು ಮಾಡ್ಕೊಂಡು ಕ್ಯಾಂಪ್ ಮಾಡ್ಕೊಂಡು ಕಿಶಂದ್ರೆ ಅವ್ರಿಗೆ ಯೋಗಾಸನ ಬಗ್ಗೆ ಇದು ಮಾಡ್ಬೇಕಂದ್ರೆ ಇವು ಮೂರು ತುಂಬ ಏನು ಗುರುಗಳು ಹಾಕೊಂಡ್ರೆ ಅವು ಭಾಳ ಒಳ್ಳೆಯ ಯೋಜನೆಗಳದಾವ. ಆ ಯೋಜನೆಗಳಿಗೆ ನಮ್ಮ ಇಲಾಖೆಯಿಂದ ಆಗಲಿ ಅಥವಾ ಬೇರೆ.
ವಿಧಾನ ಪರಿಷತ್.